ಹ್ಮ್, ಇಲ್ಲಿಂದ ಪ್ರೆಸ್ ಮೀಟ್ ಮಾಡಿ ಹೊರಗೆ ಹೋಗ್ತಿದ್ದಂಗೆ ಅವ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಹೋದ್ರಂತ ಸುಳ್ಳು ಹೇಳಿದ ಅವನು. ಯಾರು? ದಿನೇಶ್ ಕೆ ಶೆಟ್ಟಿ.
ಅವರು ಅವರು
ಅವನ್ ಅವನೇ, ಅವ್ರಲ್ಲ, ಅವನೇ ದಿನೇಶ್ ಶೆಟ್ಟಿ. ಏ ಸರ್, ಈಗ ಅವರು ನಮ್ಗೆ ಗೌರವ ಕೊಟ್ಟು ಮಾತಾಡಿದ್ರೆ ನಾವು ಗೌರವ ಕೊಟ್ಟು ಮಾತಾಡ್ತಿದ್ವಿ. ಈಗ ಅವ್ರು ನಮ್ಗೆ ಗೌರವ ತೆಗೆದಿದ್ದಾರೆ ಅವ್ರು ಸಾಮಾಜಿಕವಾಗಿ, ನಾವು ಅವ್ರಿಗೆ ಗೌರವ ಇಲ್ದಂಗೆ ಮಾತಾಡೋದು.
ಆ ದ- ಹರಿಯ Davanagere ಹರಿಹರ ನಗರ ಪ್ರಾಧಿಕಾರ ಅಧ್ಯಕ್ಷರಾಗಿರ್ತಕ್ಕಂಥವ್ರು. ಒಂದು ಸಂಘಟನೆ ಅಂತಂದ್ರೆ ಇವತ್ತು ಯಾವುದೇ ಒಂದು ಸಂಘಟನೆ ಆಗಿದ್ರು ಸಹ ಎಲ್ಲಾ ಸಂಘಟನೆಲೂ ಪಕ್ಷದ ಕಾರ್ಯಕರ್ತರು ಇದ್ದೇ ಇರ್ತಾರೆ. ಏ, ನಮ್ ಸಂಘಟನೆ ಅಂತಲ್ಲ, ಇನ್ನೊಬ್ಬರ ಸಂಘಟನೆ ಅಂತಲ್ಲ. ಇವತ್ತು ಅಹಿಂದ ಅಂತ ಒಂದು ಸಂಘಟನೆ ಮಾಡಿದ್ರು ಸಹ ಅದು ಒಂದು ಪಕ್ಷಕ್ಕೆ ಆಡಾಗೆ ಮಾಡಿರ್ತಕ್ಕಂಥ ಸಂಘಟನೆ. ಈ ವಿಷಯನ ನಮ್ಮ ಸಂಘಟನೆಯಲ್ಲಿ ನಾವು ಇವತ್ತಿನವರೆಗಾದ್ರೂ ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ನಾನು ಬಿಜೆಪಿ ಮುಖಂಡ, ನಾನು ಬಿಜೆಪಿ ಯುವ ಲೀಡರ್ ಅಂತ ಎಲ್ಲಿನೂ ಸಹ ಏನು ಹೇಳ್ಕೊಂಡಿಲ್ಲ. ಇವತ್ತಿನವರೆಗಾದ್ರೂ ಎಲ್ಲಿನೂ ಹೇಳಿ ಏನು ಹೇಳ್ಕೊಂಡಿಲ್ಲ. ಎಲ್ಲೇ ಹೋದ್ರು ನಾವು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅಂತಾನೆ ಎಲ್ಲಾ ಕಡೆಗೂ ಮೆನ್ಷನ್ ಮಾಡ್ಕೊಂಡ್ ಬಂದಿರೋದು. ನಾವು ಇವತ್ತಿನವರೆಗೂ ಕಾನೂನಾತ್ಮಕವಾದ ಹೋರಾಟನೇ ಮಾಡ್ಕೊಂಡ್ ಬಂದಿದೀವಿ. ಕಾನೂನು ಬಿಟ್ಟು ಎಲ್ಲೂ ನಡೆದಿಲ್ಲ. ನಾವ್ ಎಲ್ಲಿನೂ ತಪ್ಪು ಸಹ ಮಾಡಿಲ್ಲ. ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಎಲ್ಲೂ ತಪ್ಪು ಸಹ ಮಾಡಿಲ್ಲ. ಇವರು ಬಂದ್ಬಿಟ್ಟು ಏಕಾಏಕಿ ಒಬ್ಬ ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ವಿರುದ್ಧ ಹೇಳಿಕೆ ಕೊಡೋದು ತಪ್ಪಕತ್ತೆ. ಈಗ ಅವರು ಬಂದಿರ್ಬೋದು, ಆ ಪಕ್ಷದ ಕಾರ್ಯಕರ್ತರು ಅಂತಂದು ಹೇಳಿದ್ದಾಗ ಪಕ್ಷದ ಕಾರ್ಯಕರ್ತರ ಜೊತೆಗೆ ಒಡನಾಟಗಳು ಬಹಳ. ಈಗ ನಮ್ಮ ಸಂಘಟನೆಗಳು, ನಮ್ಮ ದಲಿತ ಸಂಘಟನೆಗಳು ಬಹಳ ಒಡನಾಟಗಳು ಇಟ್ಕೊಂಡವು, ಬೇರೆ ಬೇರೆ ಸಂಘಟನೆಗಳು ಒಡನಾಟ ಇಟ್ಕೊಂಡವು. ಹಂಗಂತಂದ್ ಹೇಳಿದ್ರೆ ಮಾಡೋ ತಪ್ಪುಗಳಿಗೆ, ಯಾರೋ ಮಾಡೋ ತಪ್ಪುಗಳಿಗೆ ಯಾರೋ ಹೊಣೆಯಾಗಿರಲ್ಲ. ಏನೇ ಇದ್ರೆ ನಮ್ಮ ಸಂಘಟನೆ ವಿಷಯ ಬರುತ್ತಂದ್ರೆ ನಮ್ಮ ಸಂಘಟನೆ ವಿಷಯದ ಬಗ್ಗೆ ಅಷ್ಟೇ ಮಾತಾಡ್ಲಿ. ನಮ್ಮ ಸಂಘಟನೆ ಕಾರ್ಯಕರ್ತರು ಅಂತ ಅಂದೋಗಿ ಯಾವ್ದೋ ಒಂದು ಪಕ್ಷಕ್ಕೆ ಸೀಮಿತ ಮಾಡೋದು ಅದು ತಪ್ಪಾಗುತ್ತೆ. ಅದು ಆ ತರ ಮಾತಾಡಬಾರ್ದು. ಏನಾದ್ರೂ ಇದ್ರೆ ಪಕ್ಷದ ಅವ್ರ ಪಕ್ಷದ ಒಂದು ಹೆಸರು ಹೇಳ್ಕೊಂಡು ಪಕ್ಷದ ಮುಖಾಂತರ ಹೋಗಿ ಅವ್ರೇನಾರ ಮಾಡಿದ್ರಪ್ಪ ಅಂದ್ರೆ ಪಕ್ಷದ ಹೆಸರು ತಗೊಂಡ್ಲಿ. ಇಲ್ಲಿ ಬಂದಿರತಕ್ಕಂತ ವಿಷಯ ಏನಪ್ಪಾ ಅಂತಂದ್ರೆ ನಮ್ಮ ಸಂಘಟನೆ ಹೆಸರು ತಗೊಂಡು ನಾವು ಇಲ್ಲಿವರೆಗೂ ಕಾನೂನಾತ್ಮಕ ಹೋರಾಟ ಮಾಡಿದ್ವಿ. ಈಗ ಸಂಬಂಧಪಟ್ಟ ಎಲ್ಲಾ ದಾಖಲೆಗಳನ್ನು ಸಹ ನಾವು ಈಗ ನ್ಯಾಯಾಲಯದ ಮೊರೆ ಹೋಗ್ಬೇಕಂತ ಹೇಳ್ಬಿಟ್ಟು ಎಲ್ಲಾ ದಾಖಲೆಗಳು ಶೇಖರಣೆ ಮಾಡ್ಕೊಂಡಿದೀವಿ. ಈಗಾಗ್ಲೇ ನಮ್ದೇನು ಬ್ಯಾಕ್ ಗ್ರೌಂಡ್ ಏನು ಇನ್ನು ಇನ್ನು ಹಿನ್ನೆಲೆ ವರ್ಕ್ ಏನಾಗ್ಬೇಕು, ಎಲ್ಲಾ ರೀತಿ ನಾವು ಕೊಟ್ಟಿರ್ತಕ್ಕಂಥ ದೂರಿಗೆ ಏನೇನ್ ಸಾಕ್ಷಿ ಪುರಾವೆಗಳು ಒದಗಿಸ್ಬೇಕು ಅವನ್ನೆಲ್ಲವನ್ನೂ ನಾವು ರೆಡಿ ಮಾಡಿ ಇಟ್ಕೊಂಡಿದೀವಿ. ಈ ವಿಷಯಗಳನ್ನೆಲ್ಲವನ್ನೂ ತಗೊಂಡ್ಬಿಟ್ಟು ನಾವು ಕೋರ್ಟ್ ಮೊರೆ ಹೋಗಕ್ಕೆ ರೆಡಿ ಇದೀವಿ. ದಯವಿಟ್ಟು ಆ ದಿನೇಶ್ ಕೆ ಶೆಟ್ಟಿ ಅವರಿಗೆ ನಾವು ಒಂದ್ ಮಾತು ಕೇಳ್ತೀವಿ. ಈ ಮೂಲಕ ಹೇಳಕ್ ಇಷ್ಟಪಡೋದೇನಪ್ಪ ಅಂತಂದ್ರೆ, ನಮ್ಮ ಸಂಘಟನೆ ಕಾರ್ಯಕರ್ತರಾಗ್ಲಿ, ನಮ್ಮ ಸಂಘಟನೆ ಪದಾಧಿಕಾರಿಗಳಿಗಾಗ್ಲಿ ಅವಹೇಳನಕಾರಿ ಮಾತುಗಳನ್ನ ಆಡ್ಬಾರ್ದು ಅಂತ ಹೇಳಿ ಈ ಮೂಲಕ ಅವ್ರಿಗೊಂದು ಎಚ್ಚರಿಕೆನೆ ಅನ್ಕೊಂಬೋದು. ದಿನೇಶ್ ಕೆ ಶೆಟ್ಟಿ ಅವರು ಎಚ್ಚರಿಕೆನೆ ಅನ್ಕೋಬಹುದು. ಈಗ ಸುಮ್ನೆ ಏಕಾಏಕಿ ಬಂದ್ಬಿಟ್ಟು ನಮ್ಮ ಸಂಘಟನೆ ಬಗ್ಗೆ ಮಾತಾಡೋದು ತಪ್ಪಾಗುತ್ತೆ. ಇವತ್ತು ಒಂದು ಪಕ್ಷದ ಪರವಾಗಿ ಇವತ್ತು ಎಂ ಪಿ ಅವರಾಗಿರ್ಬೋದು, ಎಂ ಎಲ್ ಎ ಆಗಿರ್ಬೋದು, ಯಾವುದೇ ಒಂದು ಆಗಿರ್ಬೋದು, ಒಬ್ಬ ಒಂದು ಸಂಘಟನೆ ಪ್ರತ್ಯೇಕವಾಗಿ ಹೋಗಿ ಸಮಾಜ ಪರ ಕೆಲಸ ಮಾಡ್ತಾ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳು ಇವ್ರಿಗೆ ಸಪೋರ್ಟ್ ಮಾಡ್ರಿ ಅಂತಂದು ಹೇಳೋಂಥದ್ದು ಸಹಜ ಸ್ಥಿತಿ ಆಗಿರ್ತೈತಿ. ಆಗಿದ್ದಾಗ ಇವರು ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅವರಿಗೆ ಆತರ ಮಾತಾಡಬಾರ್ದು. ಅವ್ರು ಬಂದು ಬಹಿರಂಗವಾಗಿ ಇದೇ ಪತ್ರಿಕಾಗೋಷ್ಠಿ ಒಳಗೆ ನಮ್ಮ ಜಿಲ್ಲಾ ಕ- ಪ್ರಧಾನ ಕಾರ್ಯದರ್ಶಿಗಳು ಯಾವ ತಪ್ಪು ಮಾಡಿಲ್ಲ. ಅವ್ರೇನಾದ್ರು ತಪ್ಪು ಮಾಡಿದ ದಾಖಲೆಗಳಿದ್ರೆ ತಗೊಂಬಂದು ಅವರು ಇವ್ರು ತಪ್ಪು ಮಾಡ್ಯಾರ ಅಂತ ಹೇಳಿ, ಇಲ್ಲ ಅಂದ್ರೆ ಕ್ಷಮೆ ಕೇಳ್ಬೇಕಂತೇಳಿ ಈ ಮೂಲಕ ನಾವು ಕೇಳ್ತಿದೀವಿ.
ಹುಲ್ಲೆ ಅವ್ರು ಕೇಳಿದಾರ ಅನ್ನಕ್ಕೆ ಏನಾದ್ರು ಒಂದ್ ಸಣ್ಣ ಪುಟ್ಟ ಸಾಕ್ಷಿ ಆದ್ರೂ ಏನಾದ್ರು ಇರ್ಬೇಕಾ? ಈಗ ಅವರು ಆರೋಪ ಮಾಡ್ತಿದ್ದಾರೆ, ಯಾರು ಆ ಟೀಮ್ ಅಕಾಡೆಮಿ ಕಾಲೇಜ್ ಓನರ್ ಮಂಜುನಾಥ್ ಅನ್ನೋರು ಆರೋಪ ಮಾಡ್ತಿದ್ದಾರೆ. ಆದ್ರೆ ಇಲ್ಲಿ ಒಂದು ಸಣ್ಣ ಪುಟ್ಟ ಅನ್ನೋದು ಸಾಕ್ಷಿ ಇರ್ಬೇಕು. ಪುಲ್ಲಯ್ಯ ಅನ್ ಪುಲ್ಲಯ್ಯ ಅನ್ನೋ ವ್ಯಕ್ತಿ ಮಂಜುನಾಥ್ ಅವ್ರಿಗೆ ಕಾಲ್ ಮಾಡಿ ಕಾಲ್ ಮಾಡಿರೋದಾಗ್ಲಿ, ಇಲ್ಲ ಹೋಗಿ ನೇರವಾಗಿ ಹಣ ಕೇಳಿರೋದಾಗ್ಲಿ, ಇಲ್ಲ ಅವ್ರ ಆಫೀಸ್ ಹತ್ರ ಹೋಗಿರೋದಾಗ್ಲಿ, ಇದುವರೆಗೂ ನಾವು ಮಂಜುನಾಥ್ ಅನ್ನೋರ್ ಮ- ಮುಖನೇ ನೋಡಿಲ್ಲ ನಾವು. ಅವರು ನಮ್ಮ ಮುಖನ ನೋಡಿಲ್ಲ. ಅದೇನ್ ಕೇಳಕ್ ಸಾಧ್ಯ? ಈಗ ಯಾರು ಅವರು ಯಾರು ಪೊಲೀಸ್ನವರು ಮೊನ್ನೆ ಒಂದ್ ಮಾತು ಹೇಳ್ತಾರೆ, ಏನಂತ, ಆ ಶಿಲ್ಪಾ ಮೇಡಮ್ ಅವರು, ಆ ನೀವು ಯಾರೋ ಒಬ್ಬ ಮಧ್ಯವರ್ತಿಗಳ ಮುಖಾಂತರವಾಗಿ ಹಣಕ್ಕೆ ಬೇಡಿಕೆ ಇಟ್ಟಿರ ಅಂತಂದೇಳಿ ಅವ್ರು ಹೇಳ್ತಾರೆ. ಯಾರು ಅಂತ ನಾವು ಕೇಳಿದಾಗ ಯಾವ್ದೋ ಒಬ್ಬ ಆ, ಇಬ್ರು ಹೆಸರು ಅವರು ಶಿಲ್ಪಾ ಮೇಡಮ್ ಅವರೇ ಹೇಳ್ತಾರೆ ಇಬ್ರು ಹೆಸರನ್ನ. ಆ ಇಬ್ರನ್ನ ಕರೆಸ್ಬಿಟ್ಟು ಅಲ್ಲೇ ನೇರವಾಗಿ ನಮ್ಮ ಮುಂದೆ ವಿಚಾರಣೆ ಮಾಡಿದ್ರೆ ಕಳ್ರೆ ಯಾರು ಅಂತ ಗೊತ್ತಾಗ್ಬಿಡೋದು. ಅವ್ರು ಏನಂತ ಹೇಳ್ತಿದಾರೆ ಮೇಡಮ್ ಅವರು, ಇಲ್ಲ ನೀವ್ ಏನೇ ವಾದ ವಿವಾದ ಮಾಡೋದಿದ್ರು ಡೈರೆಕ್ಟ್ ಕೋರ್ಟ್ಗೆ ಹೋಗಿ ಮಾಡ್ರಿ ಅಂತಂದು ಹೇಳ್ತಿದಾರೆ ಅವ್ರು. ಯಾರು?
ಈಗಾಗ್ಲೇ ನಾವು ಇದಕ್ಕೆ ಸಂಬಂಧಪಟ್ಟಾಗೆ ನಾವು ಒಂದು ದೂರು ಕೊಟ್ಟಿದ್ದೀವಿ. ಆ ದೂರು ಇನ್ನು ಅದನ್ನ ಎಫ್ ಐ ಆರ್ ಇನ್ನು ಪ್ರಿಲಿಮಿನರಿ ಎನ್ಕ್ವೈರಿ ಇದೆ. ಒಬ್ಬೊಬ್ರಿಗೆ ಒಂದೊಂದು ಕಾನೂನು ಇದೆ. ಈಗ ಅವ್ರದ್ದು ಕಂಪ್ಲೇಂಟ್ ಕೊಟ್ಟ ತಕ್ಷಣ ಕೂಡಲೇ ಎಫ್ ಐ ಆರ್ ಮಾಡಿ ನಮ್ಮನ್ನ ಬಂಧಿಸ್ತಾರೆ. ನಾವು ಕಂಪ್ಲೇಂಟ್ ಕೊಟ್ರೆ ಪ್ರಿಲಿಮಿನರಿ ಎನ್ಕ್ವೈರಿ ಅಂತಂದೇಳಿ ಅದನ್ನ ಕಂಪ್ಲೇಂಟ್ ನ ಅರ್ಜಿ ಮಾಡ್ಕೊಂಡಿದ್ದಾರೆ.
ಈಗ ನಾವ್ ಎರಡ್ ಲಕ್ಷ ರೂಪಾಯಿ ಕೇಳಿದೀವಿ ಅಂತ ಆರೋಪ ಮಾಡಿದಾರಲ್ವಾ, ಒಂದ್ ಸಣ್ಣ ಸಣ್ಣ ಸಣ್ಣದ ಒಂದ್ ಸಾಕ್ಷ್ಯ ಆದ್ರೂ ಇರ್ಬೇಕು ಅವ್ರ ಹತ್ರ. ಒಂದ್ ಕಾಲ್ ರೆಕಾರ್ಡಿಂಗ್, ಒಂದ್ ಫೋನ್ ಮಾಡಿರೋದು, ಇಲ್ಲ ಅವ್ರ ನಂಬರ್ ನಮ್ಮ ಹತ್ರ, ನಮ್ ನಂಬರ್ ಅವ್ರ ಹತ್ರ, ಇಲ್ಲ ಅವ್ರ ಮುಖ ಪರಿಚಯ ನಮ್ಗೆ ಇರ್ಬೇಕಾ? ಯಾರು ಕೇಳಿರೋ ವ್ಯಕ್ತಿನಾದ್ರೂ ಬೇಕಲ್ವಾ? ಈ ಕೇಳಿರೋ ವ್ಯಕ್ತಿನ ಬಿಟ್ಟು ಯಾರೋ ಈಗ ನಾನು ಇಲ್ಲಿ ಕೂತ್ಬಿಟ್ಟು ಬೇರೆ ಯಾರೋ ಒಬ್ಬ ದೊಡ್ಡ ವ್ಯಕ್ತಿ ಕೊಲೆ ಮಾಡೋ ಕೇಳಿದಾನೆ ಅಂತಂದೇಳಿ ಅವ್ರ ಹೆಸರು ಹೇಳ್ಬಿಟ್ಟು ಹೋಗಿ ಅರೆಸ್ಟ್ ಮಾಡ್ತಾರೆ ಅವರು. ಹ್ಮ್ ನೆಕ್ಸ್ಟ್ ಕಾನೂನಾತ್ಮಕ ಹೋರಾಟ.
ಈ ವಿಷಯವಾಗಿ ಈಗ ಮುಂದಿನ ದಿನಗಳಲ್ಲಿ ಒಂದು ಹೋರಾಟ ಇಟ್ಕೊಂಡಿದ್ವಿ ನಾವು. ನಾವು ಏನು ಈಗ ಗೌರ್ಮೆಂಟ್ ಇಲಾಖೆ ಆಗಿರ್ತಕ್ಕಂಥ ಪದವಿ ಪೂರ್ವ ಶಿಕ್ಷಣ ಇಲಾಖೆ ವಿರುದ್ಧ ಹೋರಾಟ ಮಾಡ್ತೀವಿ. ನಾವೀಗಾಗಲೇ ಕಾನೂನುಬದ್ಧವಾಗಿ ಕಂಪ್ಲೇಂಟ್ ಮಾಡಿದ್ವಿ. ಸಂವಿಧಾನಾತ್ಮಕವಾಗಿ ತನಿಖೆ ನಡಿಬೇಕು. ತನಿಖೆ ನಡೆದು ಕೂಡಲೇ ಕ್ರಮ ತಗೋಬೇಕಂತೇಳಿ ಎಲ್ಲಾ ರೀತಿ ಕಂಪ್ಲೇಂಟ್ ಮಾಡಿದ್ವಿ.
ಈಗ ದುಡ್ಡಿಗೆ ಬೇಡಿಕೆ ಇರೋ ಬೇಡಿಕೆ ಯಾರು ಇಟ್ಟಿದಾರೋ ಅವ್ರನ್ನ ಪೊಲೀಸರು ತನಿಖೆ ಮಾಡಿ ಅರೆಸ್ಟ್ ಮಾಡಿ. ನಾವೇನಾದ್ರೂ ದುಡ್ಡಿಗೆ ಬೇಡಿಕೆ ಇಟ್ಟಿದ್ರೆ ಕಾನೂನು ರೀತಿಯಲ್ಲಿ ನಮ್ಮ ಮೇಲೆ ಇನ್ನೊಂದ್ಸರಿ ಜೈಲಿ ಹಾಕಿ, ನಾವು ಅದಕ್ಕೆ ಸದಾ ಸಿದ್ಧ ಇದೀವಿ. ಈಗ ಪೊಲೀಸ್ನವ್ರ ಯಾರೋ ದಿನೇಶ್ ಕೆ ಶೆಟ್ಟಿ ಏನಂತ ಹೇಳ್ದ ಮೊನ್ನೆ, ಹ್ಮ್, ಇಲ್ಲಿಂದ ಪ್ರೆಸ್ ಮೀಟ್ ಮಾಡಿ ಹೊರಗೆ ಹೋಗ್ತಿದ್ದಂಗೆ ಅವ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಹೋದ್ರಂತ ಸುಳ್ಳು ಹೇಳಿದ ಅವನು. ಯಾರೋ ದಿನೇಶ್ ಕೆ ಶೆಟ್ಟಿ.
ಅವರು ಅವರು
ಅವನ್ ಅವನೇ, ಅವ್ರಲ್ಲ ಅವನೇ ದಿನೇಶ್ ಶೆಟ್ಟಿ. ಏ ಸರ್, ಈಗ ಅವರು ನಮ್ಗೆ ಗೌರವ ಕೊಟ್ಟು ಮಾತಾಡಿದ್ರೆ ನಾವು ಗೌರವ ಕೊಟ್ಟು ಮಾತಾಡ್ತಿದ್ವಿ. ಈಗ ಅವ್ರು ನಮ್ಗೆ ಗೌರವ ತೆಗೆದಿದ್ದಾರೆ ಅವ್ರು ಸಾಮಾಜಿಕವಾಗಿ, ನಾವು ಅವ್ರಿಗೆ ಗೌರವ ಇಲ್ದಂಗೆ ಮಾತಾಡೋದು. ಈಗ ಅವರು ದಿನೇಶ್ ಕೆ ಶೆಟ್ಟಿ ಅವರು ನಮ್ಮ ಮೇಲೆ ಸುಳ್ಳು ಆರೋಪ ಮಾಡಿದಾರೆ ಅವರು. ಈಗ ನಾವೇನಾದ್ರೂ ದುಡ್ಡಿ ಬೇಡಿಕೆ ಇಟ್ಟಿದ್ರೆ ಬೇಕಾದ್ರೆ ಅವ್ರು ಬಂದು ಪ್ರೆಸ್ ಮೀಟ್ ಮಾಡಿ ಬಹಿರಂಗವಾಗಿ ದಾಖಲೆಗಳು ಸಮೇತ ಬಂದು ಕುತ್ಕೊಳ್ಳಿ ಅವರು. ಸುಮ್ನೆ ಸುಳ್ಳು ಆರೋಪ ಮಾಡಿದ್ರೆ ಸ್ವಾಮಿ ಎಂಬ ವ್ಯಕ್ತಿ ನಮಗೆ ಇದುವರೆಗೂ ಗೊತ್ತೇ ಇಲ್ಲ, ಅವ್ನು ಯಾರು ಅಂತಾನೆ ಗೊತ್ತಿಲ್ಲ.
ಆ ಸ್ವಾಮಿ ಅನ್ನೋ ವ್ಯಕ್ತಿ ಯಾರಂತ ಗೊತ್ತೇ ಇಲ್ಲ. ಅವರು ನಮ್ಮ ಹತ್ರ ಬಂದು ಇವತ್ತರೆಗೂ ಮಾತಾಡಿಲ್ಲ.
ಸ್ವಾಮಿ ಮುಖನೂ ನೋಡಿಲ್ಲ ನಾವು ಯಾರು.
ಇವತ್ತವರೆಗಾದ್ರೂ ನಾವು ಯಾರ ಹತ್ರನೂ ಹೋಗ್ಬಿಟ್ಟು ನೀವು ದುಡ್ಡು ಕೊಡ್ರಿ, ಇನ್ನೊಂದ್ ಕೊಡ್ರಿ, ಕೊಡಿಸ್ರಿ, ಮಾಡ್ರಿ ಅಂತ ನಾವ್ ಯಾರ ಹತ್ರನೂ ಮಾತಾಡಿಲ್ಲ. ಈಗ ಪೊಲೀಸ್ನವ್ರಿಗೆ ದೂರ ಹೋಗತ್ತಂದ್ರೆ ಅವರು ಎಫ್ I R ಮಾಡ್ಲಿ. ಅವ್ರು ಅವ್ರದ್ದು ಏನೈತೋ ಅವ್ರ ಕರ್ತವ್ಯ ಅವ್ರು ಮಾಡ್ಲಿ. ನಾವು
ಸ್ವಾಮಿಯನ್ನು ವಿಚಾರಣೆ ಮಾಡಿದ್ರೆ ತಾನೇ ಇದೆಲ್ಲ ಸ- ಸತ್ಯ ಬಹಿರಂಗವಾಗಿ ಹೊರಗಡೆ ಬರೋದು.
ಕರ್ತವ್ಯನ ಅವ್ರ ಕರ್ತವ್ಯ ನಿರ್ವಹಿಸಕ್ ನಾವೆಲ್ಲೇ ಅಡ್ಡಿಪಡಿಸಿಲ್ಲ. ಬಟ್ ಅವ್ರು ಏನಪ್ಪಾ ಅಂತಂದ್ರೆ ನಮ್ಮನ್ನ ಅವ್ರನ್ನ ಇಬ್ಬರನ್ನ ಇದ್ರ ಬದ್ರ ಕೂರಿಸಿ ಎನ್ಕ್ವೈರಿ ಮಾಡಿ, ನಮ್ದೇನಾದ್ರು ತಪ್ಪಿದ್ರೆ, ಅವ್ರದ್ದೇನಾದ್ರು ತಪ್ಪಿದ್ರೆ ಇಬ್ರ ಮೇಲೆ ಕ್ರಮ ತಗೊಂತ ಕೆಲಸ ಮಾಡ್ಬೇಕು. ಈಗ ಯಾರೋ ಒಬ್ರು ಫೋನ್ ಮಾಡ್ಬಿಟ್ಟು ನಾನು ಯಾವ್ದೋ ಒಂದು ಎಮ್ ಎಲ್ ಎ ದುಡ್ಡು, ಈಗ ನಾನು ಯಾರಿಗೋ ಒಬ್ರಿಗೆ ಇಲ್ಲ, ಈಗ ಎಮ್ ಎಲ್ ಎ ಒಬ್ರು ಯಾರೋ ನಮಗೆ ದುಡ್ಡು ಕೇಳಾರ ಅಂತಂದೇಳಿ ಹೇಳಿದ್ರಪ್ಪ ಅಂದ್ರೆ ಕೂಡಲೇ ಎಫ್ I R ಮಾಡಿ ಅವ್ರನ್ನ ಬಂಧಿಸ್ತಾರ? ಫೋನಲ್ಲಿ ಯಾರೋ ಒಬ್ರು ಹೇಳ್ತಾರ ಅಂದ ತಕ್ಷಣ ಅದ್ರ ಮೇಲೆ ಅವರು ಎಫ್ I R ಮಾಡ್ತಾರೆ ಅಂತಂದ್ರೆ ಹೆಂಗೆ ಅಂತಾನೆ ಗೊತ್ತಾಗ್ತಿಲ್ಲ. ಹ್ಞೂ ಸರ್, ಆಯ್ತು, ಕೊಡ್ತೀವಿ ಒಂದ್.